ಬಿಗ್ ಬಾಸಿಗೆ ಕರಿಬೇಕಾದ್ರೆ ಅವ್ರು ಹತ್ತು ಥರ ಯೋಚನೆ ಮಾಡ್ತಾರೆ, ಅವ್ರಿಗೆ ವರ್ಕೌಟ್ ಆಗಬೇಕು. ಅವ್ರು ನೀವು ನೀವು ಟಿ ಆರ್ ಪಿಗೋಸ್ಕರ ಪ್ರೋಗ್ರಾಮ್ ಮಾಡ್ದಿದ್ರು ಅವ್ರು ಟಿ ಆರ್ ಪಿಗೋಸ್ಕರ ಮಾಡೇ ಮಾಡ್ತಾರೆ.
Of course of course ಸ್ವಾತಂತ್ರ್ಯಕ್ಕಿಂತ ದೊಡ್ಡ ವ್ಯಾಲ್ಯೂ, ದೊಡ್ಡ ಅಸೆಟ್, ದೊಡ್ಡ ವಿಷಯ ಬೇರೆ ಯಾವುದೂ ಇಲ್ಲ. ನಿಮ್ಮ ಜಗತ್ತಲ್ಲಿ ಏನಾದರೂ ಕೊಡಲಿ, ಸ್ವಾತಂತ್ರ್ಯ ಅನ್ನೋದಿದೆಯಲ್ಲ, ಫ್ರೀಡಮ್.
ಈ ಮಣ್ಣಿನ ಎಲ್ಲ ಆಧ್ಯಾತ್ಮ ಸಾಧಕರು ಹುಡ್ಕೊಂಡು ಹೋಗಿದ್ದು ನಿಮಗೇನು ಅನ್ನಿಸ್ತೋ ಅದನ್ನು.
For everything you have to pay a price. Nothing comes free, nothing should be taken free.
ಈಗ ಬಿಗ್ ಬಾಸ್ಗೆ ಆಲ್ ಆಫ್ ಎ ಸಡನ್ನು ನಿಮ್ಮನ್ನು ಕರೆದ್ರಾ ಅಥವಾ ಹೇಗಾಯ್ತದು?
ಇಲ್ಲ, ನನಗೆ ಹದಿನಾರು ವರ್ಷದ ಮುಂಚೆ, ಹದಿನಾರಲ್ಲ ಎಂಟು ಒಂಬತ್ತು ವರ್ಷದ ಮುಂಚೆ ಫಸ್ಟ್ ಸೀಸನ್ ಕರೆದಿದ್ರು. First very first season ಕರೆದಿದ್ರು, ರಾಘವೇಂದ್ರ ಹುಣಸೂರು ಇದ್ರು ಅವಾಗ, ಝೀನಲ್ಲಿತ್ತು.
okay.
ಅದಾದಮೇಲೆ ಎರಡನೇ ಸಲ ಮಧ್ಯದಲ್ಲಿ ಒಂದು ಸಲ ಕರೆದ್ರು. ನಾನು ಎಲ್ಲ ಟೈಮಲ್ಲೂ ಜಾಬಲ್ಲಿದ್ದೆ ನಾನು, ಹೀಗಾಗಿ ನಾನು ಡಿಸಿಷನ್ ತೊಗೊಳಕ್ಕೆ ಆಗ್ತಿರ್ಲಿಲ್ಲ. ಮೊದಲನೇ ಸಲನೂ ಡಿಸಿಷನ್ ತೊಗೊಳ್ಳಿಲ್ಲ, ಎರಡನೇ ಸಲನೂ ನಾನು ಆಗಲ್ಲ ಅಂತಲೇ ಹೇಳಿದ್ದೆ. ಈ ಮೂರನೇ ಸಲ ಕೇಳಿದಾಗ ಇನ್ನೊಂದು ಕಾರಣ ಏನಂದರೆ ನನಗೆ ಇಷ್ಟ ಇರಲಿಲ್ಲ ಸರ್. ಫ್ರ್ಯಾಂಕ್ಲಿ ನಾನು ಸುಮ್ಮನೆ ಆನೆಸ್ಟಾಗಿ ಹೇಳಬೇಕು, ನನಗೆ ಬಿಗ್ ಬಾಸ್ ಕಾರ್ಯಕ್ರಮ ಯಾವಾಗೂ ಇಷ್ಟ ಆಗಿರಲಿಲ್ಲ. ನನಗದು ಏನು ಮಾಡ್ತಾರೆ ಅವರು, ಯಾಕೆ ಜಗಳ ಆಡ್ತಾರೆ, ಯಾಕೆ ಅವರು ಹರಟೆ ಹೊಡ್ ಕಾರ್ಡ್ ಹರಟ್ಕೊಂಡು, ನನಗೇನೋ ಅದು ಅರ್ಥ ಆಗಿರಲಿಲ್ಲ. ಅದ್ರಲ್ಲಿ ಏನೋ ಒಂದು ಇದೆ ಅನ್ನೋದು ನಂಗೆ ಆಮೇಲೆ ಅದು ಬೇರೆ ವಿಚಾರ. ಬಟ್ ನಂಗೆ ನೋಡಿದಾಗ ಹಂಗೆ ಅನಿಸಿತ್ತು, ನಂಗೆ ಹೋಗ್ಬೇಕಂತ ಅನಿಸಿರಲಿಲ್ಲ. ಬಟ್ ಇವಾಗ ಕರೆದಾಗ ನಾನು ಫ್ರೀ ಇದ್ದೆ, ರಿಲೇಟಿವ್ಲಿ ಫ್ರೀ ಇದ್ದೆ. ಎರಡನೇದು ನನ್ನ ವೈಫ್ ನಂಗೆ ಪುಷ್ ಮಾಡಿದ್ಲು, ಇಲ್ಲ ನೀನು ಹೋಗು ಹೋಗು, ಇಲ್ಲ ಕೆಲಸ ಇಲ್ಲ ಇದೆ, ಅದು ಕೆಲಸನೇ ಅಲ್ವಾ, ಅಲ್ಲೂ ಕೆಲಸ, ಅಲ್ಲೂ ನೀನು ಜನಕ್ಕೆ ಕಾಣಿಸ್ತೀಯ, ಅಲ್ಲೂ ದುಡ್ಡು ಬರುತ್ತೆ ನಿನಗೆ, ಹೋಗು ಹೋಗು ಅಂತ ಪುಷ್ ಮಾಡಿದ್ಲು. ಆಮೇಲೆ ನನಗನ್ನಿಸ್ತು, ನಾನು ಯಾವಾಗಲೂ ಅಗೇನ್ ಸೇಫ್ ಝೋನ್ ಬಿಟ್ಟು ಹೋಗ್ಬೇಕಲ್ಲ ಸರ್, ಅದು ಈಗ ನಾನೆಲ್ಲ ಮಾಡ್ಕೊಂಡಿದ್ದೀನಿ, ಇದನ್ನು ಬಿಟ್ಟು ನಾನು ಒಂದು ಹದಿನೈದು ದಿನ ಹೋಗ್ತೀನಿ ಅಂದರೆ ಅಗೇನ್ ಸೇಫ್ ಝೋನ್ ಬಿಡ್ಬೇಕು ನಾನು, ಅದನ್ನು ತೊಗೊಳ್ಳೋಣ, ಆ ರಿಸ್ಕ್ ತೊಗೋಬೇಕಲ್ಲ ಅಂಥೇಳಿ I went. So that was the reason. So ಹದಿನೈದು ದಿನ ಅಲ್ಲಿದ್ದೆ. ಬಟ್ ಸರ್ ಒಂದು ಹೇಳ್ತೀನಿ ನಿಮಗೆ, ನೀವು ನೆಕ್ಸ್ಟ್ ಪ್ರಶ್ನೆ ಕೇಳೋಕ್ಕೆ ಮುಂಚೆ ಬಿಗ್ ಬಾಸ್ ಬಗ್ಗೆ ಎರಡು ಪಾಠ ಕಲ್ತಿದ್ದೀನಿ ಸರ್ ನಾನು. ಇದನ್ನು ಎಲ್ಲ ಚಾನಲ್ಗೂ ಹೇಳಿದ್ದೀನಿ, ನಮ್ಮ ಚಾನಲ್ಗೆ ಹೇಳಿಲ್ಲ, ಬಟ್ ಈ ಪಾಠಗಳು ಎಲ್ರಿಗೂ ಯೂಸ್ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ, ನಿಮ್ಗೆ ಗೊತ್ತಿರುತ್ತೆ. ಮೊದಲನೇ ಪಾಠ ಏನು ಅಂತಂದರೆ, ಸ್ವಾತಂತ್ರ್ಯಕ್ಕಿಂತ ದೊಡ್ಡ ವ್ಯಾಲ್ಯೂ, ದೊಡ್ಡ ಅಸೆಟ್, ದೊಡ್ಡ ವಿಷಯ ಬೇರೆ ಯಾವುದೂ ಇಲ್ಲ. ನಿಮ್ಮ ಜಗತ್ತಲ್ಲಿ ಏನಾದರೂ ಕೊಡಲಿ, ಸ್ವಾತಂತ್ರ್ಯ ಅನ್ನೋದಿದೆಯಲ್ಲ, ಫ್ರೀಡಮ್, ಅಲ್ಲಿ ಎಲ್ಲ ಇರುತ್ತೆ ಸರ್. ಊಟ ಇರುತ್ತೆ, ತಿಂಡಿ ಇರುತ್ತೆ, ಎ ಸಿ ರೂಮ್ ಇರುತ್ತೆ, ನೀರು ಇರುತ್ತೆ, ಎಲ್ಲ ಇರುತ್ತೆ, ಫ್ರೆಂಡ್ಸ್ ಇರುತ್ತೆ, ಅಂದರೆ ಜನ ಇರ್ತಾರೆ ಮಾತಾಡೋಕ್ಕೆ, ಎಲ್ಲ ಇರುತ್ತೆ. ಸ್ವಾತಂತ್ರ್ಯ ಇರಲ್ಲ. ಅಂದರೆ ನೀವು ಏನು ಮಾಡಬೇಕು ಎಲ್ಲವೂ ಡಿಕ್ಟೇಟ್ ಆಗ್ತಾ ಇರುತ್ತೆ. ಒಂದು ಶಬ್ದ ಬಂತು ಅಂದರೆ ಗೌರೀಶ್ ಅಂದರೆ ಮುಗೀತು, ಏ ಎದ್ದು ಕೂತ್ಕೋಬೇಕು, ಹಾಗೆ ಯಾರೇ ಆಗಲಿ ಎಲ್ಲರೂ ಅಲ್ಲಿ ಬನ್ನಿ, ಎಲ್ಲರೂ ಅವ್ರು ಏನು ಹೇಳ್ತಾರೆ ಅದು ಮಾಡಲೇಬೇಕು ಬಿಗ್ ಬಾಸ್. ಸೊ ನಂಗೆ ಅನಿಸಿದ್ದು ಸ್ವಾತಂತ್ರ್ಯಕ್ಕಿಂತ ದೊಡ್ಡ ಒಂದು ಇದು ಬೇರೆ ಇಲ್ಲ ಅಂಥೇಳಿ ಮೊದಲನೇ ಪಾಠ ಕಲ್ತದ್ದು. ಎರಡನೇ ಪಾಠ ಕಲ್ತದ್ದೇನೆಂದರೆ ಸರ್, ನಾನು ಇದು ಭಾಳ ಇಂಪಾರ್ಟೆಂಟ್ ಪಾಠ ನಂಗೆ ಅನಿಸಿದ್ದು.
For everything you have to pay a price. Nothing comes free, nothing should be taken free. ನೀವು ಪ್ರತಿಯೊಂದು ಅಂದರೆ ನೀವೇನೋ ಮಾಡ್ತೀರಾ ಅಂತಂದರೆ ನೀವು ಅದಕ್ಕೊಂದು ಪ್ರೈಸನ್ನು ಪೇ ಮಾಡೋಕ್ಕೆ ರೆಡಿ ಇರಬೇಕು ನೀವು. ಬಿಗ್ ಬಾಸ್ ಅಲ್ಲಿ ಹಂಗೆ ಒಂದು ಊಟ ಮಾಡ್ಬೇಕಂದ್ರೆ ನಾವು ಒಂದು ಆಟ ಆಡಬೇಕು ಸರ್. ಸುಮ್ಮನೆ ಊಟ ಕೊಡ್ತಿರ್ಲಿಲ್ಲ ಅಲ್ಲಿ. ಊಟಕ್ಕೊಂದು ರೇಷನ್ ಬೇಕು ಅಂದರೆ ಅದಕ್ಕೆ ಆಟ ಆಡಬೇಕು, ನೀವು ಗೆಲ್ಲಬೇಕು ಅದನ್ನು. ನಿಮಗೆ ಲಕ್ಸುರಿ ಐಟಮ್ಸ್ಗಳು ಬೇಕು, ನಿಮಗೆ ನಿಮಗೆ ಮೈಸೂರು ಪಾಕ್ ಬೇಕು, ನಿಮಗೆ ಗುಲಾಬ್ ಜಾಮೂನ್ ಬೇಕು, ನಿಮಗೆ ಚಿಕನ್ ಮಟನ್ ಬೇಕು ಅಂದರೆ ಅದಕ್ಕೊಂದು ಲ ಆಟ. ಸೊ ನಾವು ಹೆಂಗೆ ಇರ್ತೀವಿ ನೋಡಿ, ಮನೇಲಿ ಆರಾಮಾಗಿ ಇದ್ಕೊಂಡು ಊಟ ಬರುತ್ತೆ, ತಟ್ ತಟ್ಟೆ ತಂದಿಡ್ತಾರೆ ಅಮ್ಮ ಅಥವಾ ವೈಫು, ಇಲ್ಲಿ ಟೇಕನ್ ಫಾರ್ ಗ್ರಾಂಟೆಡ್. ಅಂದರೆ ಇವತ್ತಿನ ದುಡಿಮೆ, ಇವತ್ತು ನಾನು ಇಲ್ಲಿ ಕೂತ್ಕೊಂಡಿದ್ದೀನಿ ಅಂತಂದರೆ ಇವತ್ತು ನಾನು ಊಟ ಮಾಡೋಕ್ಕೆ ಇವತ್ತು ನಾನು ಕೆಲಸ ಮಾಡಿದ್ದೀನ ಅಂತ ನನ್ನ ಪ್ರಶ್ನೆ ಮಾಡ್ಕೊಳ್ಳೋಷ್ಟು ನನಗೆ ಒಂದು ಪ್ರಜ್ಞಾವಂತಿಕೆ ಬೆಳೆದಿದೆ. ಓಹ್, ಕರೆಕ್ಟ್ ಅಲ್ವಾ ಅನ್ನಿಸ್ತು ನನಗೆ. ಪ್ರತಿಯೊಬ್ಬ ವ್ಯಕ್ತಿಗೆ ಅಂದರೆ for everything you have to pay a price and then take it. ಕರೆಕ್ಟಾ ಸರ್ ನಾನು ಹೇಳಿದ್ದು? ಸೊ ಇವೆರಡು ಪಾಠಗಳು ನಾನು ಬಿಗ್ ಬಾಸಿಂದ ಕಲ್ತಿದ್ದೀನಿ.
ಹೌದು.
ಸುಮಾರು ವಿಚಾರಗಳು ಮಾತಾಡೋದೇ ತುಂಬ ಹಳೆದಾಗಿರೋದ್ರಿಂದ ಅದೆಲ್ಲ ಹೇಳ್ತಾ ಇಲ್ಲ ನಾನು. ಬಟ್ ಈ ಎರಡು ಪಾಠಗಳು ಮಾತ್ರ ನನ್ನ ಲೈಫಲ್ಲಿ ಖಂಡಿತ ಉಳಿಯುತ್ತೆ.
ಅಲ್ಲ, ನಾನು ಅದು ಅದು ಕರೆಕ್ಟ್ ನೀವು ಹೇಳಿದ್ದು. Freedom free see freedom is the nature of existence.
ಹಾಂ,
ಈ ಅಸ್ತಿತ್ವ ಇದೆಯಲ್ಲ, ಈ ಅಸ್ತಿತ್ವದ ಮೂಲ ಗುಣವೇ ಫ್ರೀಡಮ್ಮು. ಎಕ್ಸ್ಪ್ರೆಸ್ ಫ್ರೀಡಮ್ ಆಗೋದಕ್ಕೋಸ್ಕರನೇ ನಾವು ಬಂಧನಗಳಿಂದ, ಎಲ್ಲ ಬಂಧನಗಳಿಂದ ಬಿಡಿಸ್ಕೊಳ್ಳೋಕ್ಕೋಸ್ಕರನೇ ಇದು ಈ ಎಕ್ಸಿಸ್ಟೆನ್ಸ್ ಆಗಿರೋದು. ಅದು ಬೇರೆ ಕೆಲವ್ರಿಗೆ ಅದ್ರ ಇಂಟೆನ್ಸಿಟಿ ಜಾಸ್ತಿ ಇರುತ್ತೆ, ಕೆಲವ್ರದ್ದು ಇಂಟೆನ್ಸಿಟಿ ಸ್ವಲ್ಪ ಕಡಿಮೆ ಇರುತ್ತೆ. ಕೆ ಅಲ್ಲಿ ಮೋಟಿವೇಶನ್ ಎಷ್ಟಿರುತ್ತೆ ಅಂತ ಅಷ್ಟೇ. ಬಿಗ್ ಬಾಸ್ ನಾನು ವಿನ್ ಮಾಡಬೇಕು ಅನ್ನೋ ಮೋಟಿವೇಶನ್ ಇದೆಯಲ್ಲ, ಅದು ಜಾಸ್ತಿ ಇರೋನು ಎಲ್ಲ ಸಹಿಸ್ಕೊಂಡು ಹೋಗ್ತಾನೆ. ಅಂದರೆ ನಮ್ಮ ಗೋಲ್ ಏನಿದೆ ಅನ್ನೋದು, ನಮ್ಮ ಗೋಲ್ ನಾಳೆಗಿದ್ದಾಗ ಇವತ್ತಿನ ಕಷ್ಟ ಸಂಸ್ಕೊಂಡು, ನಮ್ಮ ಗೋಲ್ ಈ ಕ್ಷಣಕ್ಕಿದ್ದಾಗ ನಾವು ಫ್ರೀಡಮ್ ಅನ್ನೋದು ನೀವೇನು ಹೇಳಿದ್ರಿ, ಏನು ಫ್ರೀಡಮ್ ಅಂತಂದರೆ ಒಬ್ಬರ ಕಂಟ್ರೋಲಲ್ಲಿ ಇರಬೇಕು ಅನ್ನೋದು. ಅಂದರೆ ಒಂದು ಅರ್ಥದಲ್ಲಿ ಏನು ಅಂದರೆ, ಈ ಭೂಮಿನೂ ಒಬ್ಬ ಬಿಗ್ ಬಾಸ್ನ ಕಂಟ್ರೋಲಲ್ಲಿದೆ. ಆ ಬಿಗ್ ಬಾಸ್ ಹಾಕಿರೋ ರೂಲ್ಸ್ ಪ್ರಕಾರನೇ ನೀವು ನಡಿಬೇಕು. ಇನ್ ಇನ್ ಎ ಸೆನ್ಸ್ ಭೂಮಿಲೂ ಅದೇ ಆಗ್ತಾ ಇದೆ. ಕ್ವಾಂಟಮ್ಮು ಕ್ವಾಂಟಿಟಿ ಇದೆಯಲ್ಲ, ಅದು ನಿಮ್ಮ ಅರಿವಿಗೆ ಬರೋಷ್ಟು ಇಕ್ಕಟ್ಟಿಲ್ಲ ಅಷ್ಟೇ.
ಕರೆಕ್ಟ್ ಕರೆಕ್ಟ್,
ಆ ಇಕ್ಕಟ್ಟಿದೆಯಲ್ಲ ಅಲ್ಲಿ, ಅಲ್ಲಿ ಇಕ್ಕಟ್ಟು ಏನಕ್ಕೆ ನಿಮ್ಗೆ ಗೋಡೆ ಕಾಣಿಸ್ತಾ ಇದೆ, ಅಲ್ಲಿ ಅಲ್ಲಿ ಸುತ್ತಲೂ ಇರೋ ಗೋಡೆ ಕಾಣಿಸ್ತಾ, ಇಲ್ಲಿ ಸುತ್ತಲೂ ಇರೋ ಗೋಡೆ ಕಾಣಿಸ್ತಾ ಇಲ್ಲ, ಇಲ್ಲಿ ಸುತ್ತಲೂ ಇರೋ ಗೋಡೆ ನಿಮ್ಮ ಮನಸ್ಸಲ್ಲಿರೋದು ಅದು ಇದೆಯಲ್ಲ, ಅದನ್ನು ಹೊಡ್ಕೊಂಡು ಹೋಗೋದೇನೆ ನಿಮಗೆ ಆಧ್ಯಾತ್ಮದ ರೂಟು.
ಹೌದು.
ಆ ದಾರಿಲಿ ಹೋದಾಗ ಆ ಆಧ್ಯಾತ್ಮ ಅಂತ ಹೋಗೋವನು ಪ್ರತಿಯೊಬ್ಬನೂ ಇಂಡಿಪೆಂಡೆಂಟ್ ಆಗೋಕೆ ಹೋಗ್ತಾ ಇರ್ತಾನೆ. ಇಲ್ಲಿ ಉಸಿರು ಕಟ್ಟಿದ ವಾತಾವರಣ ಬಂದಾಗ ಅವನು ಬೇರೆ ಹುಡುಕ್ತಾನೆ ಅನ್ನೋದು ಅದು ಇರೋ ವಿಚಾರ. ಬಟ್ ಅಲ್ಲಿ ನಾವು ಸೈಕಾಲಜಿ ಸೈಕಾಲಜಿ ಪ್ಲೇ ಮಾಡಿದ್ದು, ಇವ್ರ ಮೇಲೆ ಅವ್ರು ಮಾಡಿದ್ದು, ಅವ್ರ ಮೇಲಿದ್ದು, ಅದೆಲ್ಲ ಓಕೆ ಇತ್ತು. When that becomes entertainment for some other, ಅಲ್ಲಿ ಸಮಸ್ಯೆ ಇದ್ದಿದ್ದು ಅಷ್ಟೇ. ಈಗ ಅದು Entertainment ಆಗಿ ಇವನು ಅವನು ಜಗಳ ಆಡಲಿ, ಅವನು ಇವನು ಜಗಳ ಆಡಲಿ ಅನ್ನೋ ಥರ ಹೋಗ್ಬಿಡುತ್ತಲ್ಲ ಅದು. ಆಮೇಲೆ ಅದನ್ನು ಡಿಕ್ಟೇಟ್ ಮಾಡ್ತಾ ಹೋಗ್ತಾರಲ್ಲ. ದುರಂತ ಏನು ಅಂದರೆ ಇವತ್ತಿನ ಜನ್ರೇಷನ್ ಅದನ್ನು ಇಷ್ಟಪಡ್ತಾ ಇದೆ, ಆ ಜಗಳಗಳನ್ನ ಇಷ್ಟಪಡ್ತಿದೆ. ಗಲಿ ನಾವು ಇಷ್ಟಪಡೋದೇ ಯಾವುದೋ ಒಂದು ನಾರ್ಮಲ್ ಸುದ್ದಿ ಇಷ್ಟಪಡಲ್ಲ. ಇವರಿಬ್ಬರು ಜಗಳ ಆಡ್ತಿದ್ದಾರೆ ಅಂದರೆ ಅದನ್ನು ಕೂತ್ಕೊಂಡು ನೋಡ್ತೀವಿ ಅನ್ನೋದು, ಅದನ್ನೇ ಅವ್ರಿಗೂ ಅದು ಅದೇ ಮೋಟಿವೇಟ್ ಆಗ್ತಾಯಿದೆ. ಆದ್ದರಿಂದ ಅವರು they are catering to their ಇದು. But how come you felt ನೀವು ಭಾಳ ಉಸಿರು ಕಟ್ಟು ಹೊರಗಡೆ ಬಂದುಬಿಟ್ರಿ ಅನ್ನೋ ಥರ ಅನ್ನಿಸ್ತು ನನಗೆ.
ಹೌದು, ಉಸಿರು ಕಟ್ಟು ಹೊರಗಡೆ ಬಂದದ್ದು ಸರ್. ನಾನು ನಾನು ಎರಡನೇ ವಾರ ಮೊದಲನೇ ವಾರಕ್ಕೆ ನಂಗೆ ಅನಿಸ್ತು, ಇಲ್ಲ ಇದು it's not for me ಅಂತ ಅನಿಸ್ತು. ಅದಕ್ಕೆ ಬೇರೆ ಬೇರೆ ಕಾರಣಗಳಿದೆ. ನಾನೇನು ಮಾಡಿದೆ, ಕನ್ಫೆಷನ್ ರೂಮಿಗೆ ನಾನು ತುಂಬ ಸಲ ರಿಕ್ವೆಸ್ಟ್ ಮಾಡ್ಕೊಂಡೆ, I want to talk to Bigg Boss, I want to talk to ಅಂತ. ಮೂರ್ನಾಲ್ಕು ಸಲ ಆದಮೇಲೆ ಒಂದು ದಿನ ಶುಕ್ರವಾರ ಕರೆ ಬಂತು ನನಗೆ. ಶನಿವಾರ ಸುದೀಪ್ ಅವ್ರು ಬರ್ತಾರೆ, ಶುಕ್ರವಾರ ಕರೆ ಬಂತು ನನಗೆ. ನಾನು ಹೇಳಿದೆ ಅವ್ರಿಗೆ, ಇಲ್ಲ I want to go out, ನಾನು not for me. ನಾನು ಸ್ವಲ್ಪ ಸ್ವಲ್ಪ ಸುಳ್ಳು ಹೇಳಿದೆ, ನನಗೆ ಮನೆ ನೆನಪು ಬರ್ತಾ ಇದೆ ಅದೆಲ್ಲ ಹೇಳಿದೆ. ನನಗೆ ಬರ್ತಾ ಇತ್ತು ಅದು ಬೇರೆ ವಿಚಾರ, ಬಟ್ ನನಗೆ ಉಸಿರು ಕಟ್ತಾ ಇತ್ತು ಅಂತ ಹೇಳಿದೆ. ಇಲ್ಲ ಇಲ್ಲ ಗೌರೀಶ್ ಅವರೇ, ನೀವು ಚೆನ್ನಾಗಿ ಆಡ್ತಾ ಇದ್ದೀರಾ, ನೀವು ಹಾಗೆ ಹಿಂಗೆ ಅಂತ ನಿಮ್ಮ ಅದು ಏನೇನೋ ಅವರು ಒಂದಷ್ಟು ಹೊಗಳ ಹೊಗಳಿ ನಮಗೆ ಇದು ಮಾಡಿದರು. ಇಲ್ಲ ಇಲ್ಲ ನನಗೆ ದಯವಿಟ್ಟು ಬಿಟ್ಕೊಡಿ ಅಂತ ನಾನು ಕೇಳಿ ಆಮೇಲೆ ಎರಡನೇ ವಾರಕ್ಕೆ ನಾನು ಎಕ್ಸಿಟ್ ತೊಗೊಂಡೆ. ಓಟ್ಸು ಕಡಿಮೆ ಬಂದಿರ್ಬೋದು, ಅದು ನನಗೆ ಗೊತ್ತಿಲ್ಲ, ಬಟ್ ನಾನು ಹೇಳಿ ಅವ್ರಿಗೆ ಹೇಳಿ ಬಂದಿರೋದಂತೂ ನಿಜ.
ಹಾಂ, ನನಗೂ ಅನ್ನಿಸ್ತಿದ್ದು ಒಂದು ಅನ್ನಿಸ್ತಿದ್ದು, ನೀವು ಬಿಗ್ ಬಾಸಿಗೆ ಹೋದಾಗ ನನಗೆ ಅನಿಸ್ತಿದ್ದು ಇವ್ರ ನೇಚರ್ ನನಗೊಂದು ಗೊತ್ತು, ನಿಮ್ಮ ನೇಚರ್ ಒಂದು ನನಗೆ ಗೊತ್ತು. ಅಲ್ಲಿ ತುಂಬ ಏನಂತಾರೆ ಮ್ಯಾನಿಪುಲೇಟ್ ಮಾಡೋ ತಲೆ ಇರಬೇಕು, ಎಲ್ಲ ಥರ ಇದ್ದರೆ ಅಲ್ಲಿ ಇದು it's it's a competitive world ಅಲ್ವಾ. ಕಾಂಪಿಟೇಟಿವ್ ವರ್ಲ್ಡಲ್ಲಿ ನಾನು ಏನೇನು ಡ್ರಾಮಾ ಮಾಡಬೇಕು ಎಲ್ಲ ಡ್ರಾಮಾ ಮಾಡೋಕ್ಕೆ ನನಗೆ ಗೊತ್ತಿದ್ದರೆ, ಈ ನೀವೊಂದು ಸ್ವಲ್ಪ ರಿಯಲಿಸ್ಟಿಕ್ಕು, ಈ ವಾಸ್ತವದಲ್ಲಿರೋವಂಥವ್ರು, ಎಕ್ಸಸರೇಷನ್ ಇಷ್ಟಪಡದೆ ಇರೋವಂಥವ್ರು, ಇವ್ರು ಹೆಂಗಿರುತ್ತೆ ನೀವು ಹೋಗ್ತೀನಿ ಅಂದಾಗ ನನಗೆ ಅದು ಓ ಇದೊಂದು ಚಾಲೆಂಜಿಂಗ್ ತಮಾಷೆ ಆಗಿರುತ್ತೆ ನೋಡ್ಬೋದು. ಬಟ್ ಆಮೇಲೆ ಯಾವಾಗ ನೀವು ಬಹಳ ಬೇಗ ಹೊರಗಡೆ ಬಂದ್ರಿ ನನಗೆ ಅನ್ನಿಸ್ತು ಇಲ್ಲ ಇವರಿಗೆ ಅದು ಆಗಿಲ್ಲ. ಅಲ್ಲಿ ಏನಂತಂದರೆ if you had learnt to do meditations, ನೀವು ಮೆಡಿಟೇಷನ್ ಮಾಡೋದು ಏನಾದ್ರು ಕಲ್ತಿದ್ದಿದ್ದಿದ್ರೆ, ಅದರ ಪ್ರಾಕ್ಟೀಸ್ ಮಾಡಿಬಿಟ್ಟಿದ್ದಿದ್ದರೆ ನಿಮ್ಗೆ ಅದು ಬಾಧೆ ಆಗ್ತಿರ್ಲಿಲ್ಲ. ನೀವು ಆಹಾ ಇದು ಒಂದು ಒಳ್ಳೆ ಆಪರ್ಚುನಿಟಿ ಕಣಯ್ಯ, ಯಾರೂ ನನಗೆ ತೊಂದರೆ ಮಾಡ್ದಲ್ಲಿ ಕೂತ್ಕೊಂಡು ನಾನು ಮೆಡಿಟೇಷನ್ ಮಾಡ್ಬೋದು ಅಂತ. ಆವಾಗ ಅವ್ರಿಗೆ ಕೂತಿದ ತಕ್ಷಣ ಗೌರೀಶ್ ಅಂತ ಕರೆದಿರೋದು. That is how.
ಅಲ್ಲ, ಅದು ಬೆಳಗ್ಗೆ ಮಾಡ್ತಿದ್ವಿ ಸರ್, ಅದು ಬಿಟ್ಬಿಡ್ತಿದ್ರು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ. ಬಟ್ ಏನು ಮುಗೀತಿದ್ದಂಗೆ ಕೆಲಸಗಳು ಶುರು ಆಗೋದು, ಇದಾಗೋದು. ಸರ್, ನೀವು ಹೇಳ್ತಿರ್ಬೇಕಾದ್ರೆ ನನಗೊಂದು ಅನಿಸಿದ್ದು, ಫ್ರೀಡಮ್ ಬಗ್ಗೆ ನೀವು ಒಂದು ತುಂಬ ಚೆನ್ನಾಗಿ ಹೇಳಿದ್ರಿ. ನೀವು ಫ್ರೀಡಮ್ ಅಂದರೆ ಅಲ್ಲಿ ಗೋಡೆಗಳು ಕಾಣ್ತಾ ಇದೆ, ಇಲ್ಲಿ ಗೋಡೆಗಳು ಕಾಣ್ತಾ ಇಲ್ಲ ಅನ್ನೋ ಮಾತನ್ನು ಹೇಳಿದ್ರಿ. ಅದು ಒಂದು ಭಾಳ ಬ್ಯೂಟಿಫುಲ್ ಪಾಯಿಂಟ್ ನನಗೆ ನೆನಪು ಬಂತು ಸರ್. ಒಂದು ಕಡೆ ಓದಿದ್ದು ನಂಗೆ ನೆನಪು ಬಂತು. ಫ್ರೀಡಮ್ ಅನ್ನೋದು ಹೆಂಗೆ ಅಂತಂದರೆ, ಒಂದು ಉದಾಹರಣೆ ಕೊಟ್ಟು ಸರ್ ಓದಿದ್ದು ನಾನು. ಈಗ ಫಾರ್ ಎಕ್ಸಾಂಪಲ್ ಒಂದು ಗಿಟಾರ್ ಇದೆ, ಗಿಟಾರ್ನ ತಂತಿಗೆ ಒಂದು ಫ್ರೀಡಮ್ ಬೇಕು ಅಂತ ಅನ್ಕೋತು ಅಂತ ಅಂದ್ಕೊಳ್ಳಿ. ನನಗೆ ಯಾಕೆ ಕಟ್ಟಿಟ್ಟಿದ್ದೀರಾ ನನಗೆ ಬಿಡಿ ಅಂತ ನೀವು ತೆಗೆದು ಬಿಸಾಕಿದ್ರಿ. ಆಮೇಲೆ ಅದಕ್ಕೆ ಹಿಡ್ಕೊಂಡು ಹೊಡೆದ್ರೆ ಸೌಂಡ್ ಬರುತ್ತಾ? ಬರಲ್ಲ.
ಸೊ ಅಲ್ಲಿ ಏನು ಅದಕ್ಕೆ ಟೈಟಾಗಿ ಹಿಂಗೆ ಕಟ್ಟಿದ್ದಿದೆ, ಅಲ್ಲೇ ಅದರ ಜೀವನ ಸಾರ್ಥಕತೆ, ಅಲ್ಲೇ ಅದಕ್ಕೆ ರಂಗು ಮತ್ತು ಅದಕ್ಕೆ ಇದು ಬರೋದು, ಸೌಂಡ್ ಬರೋದು. ಸೊ ಹಾಗೆ ನಾವು ಫ್ರೀಡಮ್ ಅಂದರೆ ಸ್ವೇಚ್ಛಾಚಾರ ಅಲ್ಲ. ಫ್ರೀಡಮ್ ಅಂದರೆ ನಾನು ಎಷ್ಟೊತ್ತಿಗಾದ್ರೂ ಬರ್ತೀನಿ ಅಂತಲ್ಲ. ಫ್ರೀಡಮ್ ಅಂದರೆ ನಾನು ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಂದರೆ ಹನ್ನೊಂದು ಗಂಟೆಗೆ ನಾನು ಇಲ್ಲಿ ಬರಬೇಕು, ನಾನು ಈ ಶೂಟಿಂಗ್ ಮಾಡ್ಬೇಕಂದ್ರೆ ಮಾಡಬೇಕು. ಸೊ ಎಷ್ಟು ಚೆನ್ನಾಗಿದೆಯಲ್ಲ ಸರ್ ಆ ವಿಚಾರ.
ಅಲ್ಲ ಅಲ್ಲ, ಮೂಲಭೂತವಾಗಿ ಬಂದ್ವಿ ಅಂತಂದರೆ freedom is a state of mind.
ಹ್ಞೂ
ಅದು ಒಂದು ಅವಸ್ಥೆ ಅಷ್ಟೇ ಅಷ್ಟೇ. ಅದು ಅದು ನನ್ನ ಮನಸ್ಸಿನ ಅಥವಾ ನಿಮ್ಮ ಮನಸ್ಸಿನ ಅಥವಾ ಮನಸ್ಸಿನ ಅದು ಒಂದು ಅವಸ್ಥೆ ಅಷ್ಟೇ ಅದು.
ಸ್ಥಿತಿ. Correct correct.
ಆ ಅವಸ್ಥೆನ ಯಾವ ಒಂದು ಪ್ಯಾರಾಮೀಟರ್ ಒಳಗಡೆ ನೀವು ಸೃಷ್ಟಿ ಮಾಡ್ಕೋತೀರ ಅನ್ನೋದು ನಿಮ್ಮ ಕೈಲಿದೆ ಅಷ್ಟೇ. ನೀವು ಈಗ ನಾನು ಇಲ್ಲಿ ಫ್ರೀಡಮ್ ಇಲ್ಲದೆ ಬದುಕ್ಬೋದು, ಫ್ರೀಡಮ್ ಇದ್ದು ಬದುಕ್ಬೋದು, ಅದನ್ನೇ ಗೆಲ್ಲೋದು.
ಫ್ರೀಡಮ್ ಇದ್ದು ಬರ್ಬೋದು.
See, the whole thing is whole consciousness of human consciousness, whole human consciousness ಏ ಇಂಡಿಪೆಂಡೆಂಟ್ ಅದು ಫ್ರೀಡಮ್. ಅದು ಅದು ಅದನ್ನು ಈ ದೇಹದೊಳಗಡೆ ತಗಲಾಕೊಂಡಿದೆ ಅದು. ಆಮೇಲೆ ಅದಕ್ಕೊಂದು ಮನಸ್ಸು ತಗಲಾಕೊಂಡಿದೆ, ಆಮೇಲೆ ಅದಕ್ಕೊಂದು ಎಮೋಷನ್ ತಗಲಾಕೊಂಡಿದೆ. ಅದಾದ ಮೇಲೆ ಒಂದಷ್ಟು ಕಾರ್ಮಿಕ್ ಲೇಯರ್ ಅಂತ ಕರಿತೀವಿ. ಏನು ಕರಿತೀವೋ ಅಂದರೆ ನಿಮ್ಮ ಆ್ಯಕ್ಷನ್ಸು, ಪ್ರೀವಿಯಸ್ ಆ್ಯಕ್ಷನ್ಸ್ ಮೇಲೆ ನೀವು ನೀವಿಲ್ಲಿ ಸಿಕ್ಕಾಕೊಂಡಿರೋದೆಲ್ಲ ಅಂತ ಈ ಸೊ ಇದೆಲ್ಲದರಿಂದ ಬಿಡಿಸ್ಕೊಳ್ಳೋದೇ ತಾನೇ ಮುಕ್ತಿ. ಮುಕ್ತಿ ಅಂದರೆ ಏನು? ಮೋಕ್ಷ ಅಂದರೆ ಏನು? The whole ಕಾನ್ ನಿಮಗೆ ನಿಮಗೇನು ಅನ್ನಿಸ್ತೋ ಇದು ಈ ಮಣ್ಣಿನ ಎಲ್ಲ ವೇದಾಂತಿಗಳಿಗೆ ಅನಿಸಿದ್ದು, ಈ ಮಣ್ಣಿನ ಎಲ್ಲ ಆಧ್ಯಾತ್ಮ ಸಾಧಕರು ಹುಡ್ಕೊಂಡು ಹೋಗಿದ್ದು ನಿಮಗೇನು ಅನ್ನಿಸ್ತೋ ಅದನ್ನು. ನೀವು ಬಿಗ್ ಬಾಸ್ ಮನೆಗೆ ಹೋದಾಗ ಅದು ಮ್ಯಾಗ್ನಿಫೈ ಆಯಿತು, ಅದಿತ್ತು, ಅದಕ್ಕೊಂದು ಬೂದುಗಾಜು ನಿಮಗೆ ಸಿಕ್ತು, ನೀವು ಅದ್ರ ಮೇಲೆ ಫೋಕಸ್ ಜಾಸ್ತಿ ಆಯಿತು. ಅಲ್ಲಿ ನಿಮ್ಗೆ ಏನಾಯಿತು ಅಂದರೆ you are not comfortable with what is happening around ಅಷ್ಟೇ. If you are comfortable there with what is happening around it, freedom is not at all an issue for you.
Correct. ಹ್ಞೂ
Freedom ಅಂದರೆ ನೀವು ಅಲ್ಲಿಂದ ಬಂದು ಇವಾಗ ಓಡ್ತಿದ್ದೀರಾ, ನೀವು ಇಲ್ಲೂ ನೀವು ಒಂದು ಬಂದನಲ್ಲೇ ಇಲ್ಲಿ ಬಂದು ಸ್ಟುಡಿಯೋಲ್ಲಿ ಕೂತ್ಕೋತೀರಾ, ಇಲ್ಲೂ ಕೆಲಸ ಮಾಡೋಕೆ ಎಲ್ಲವೂ ಅಂದ್ಕೊಂಡ್ರೆ ಎಲ್ಲವೂ ಫ್ರೀಡಮ್ ಇಲ್ಲ, ಎಲ್ಲವೂ ಬಂಧನಗಳೇ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಎಲ್ಲ ಬಂಧನಗಳನ್ನು, ಬಂಧನ ಯಾವುದು ಅಂತ ನಾವು ತೀರ್ಮಾನ ಮಾಡ್ಬೇಕಾಗತ್ತಷ್ಟೇ. ಮದುವೆ ಮಾಡ್ಕೊಳ್ಳೋದು ಒಂದು ಬಂಧನ ಅಂತಾರೆ, ಮಕ್ಕಳಾಗೋದು ಇನ್ನೊಂದು ಬಂಧನ ಅಂತಾರೆ, ಆಮೇಲೆ ಈ ಸ ಒಂದು ಬಿಸ್ನೆಸ್ ಮಾಡೋದು ಅಯ್ಯೋ ಅದೊಂದು ಬಂಧನ. ಬಟ್ ನಿಮ್ಗೆ ಅದು ಬಂಧನ ಅನಿಸ್ತಿಲ್ಲ, ಯಾಕೆ ಅಂದರೆ ನೀವು ಅದು ಇಷ್ಟಪಡ್ತಿದ್ದೀರಾ.
ಕರೆಕ್ಟ್.
ಯಾವುದನ್ನು ನೀವು ಇಷ್ಟಪಟ್ಟು ಮಾಡ್ತೀರೋ ಅದು ಬಂಧನವಾಗಲ್ಲ ಅಷ್ಟೇ. ನಿಮ್ಗೆ ಅದು ಜಾಗ ಇಷ್ಟ ಆಗಲಿಲ್ಲ, ಯಾಕೆ ಇಷ್ಟ ಆಗಲಿಲ್ಲ ಅನ್ನೋದಕ್ಕೆ ಬೇರೆ ಕಾರಣಗಳಿದೆ, ಸಾವಿರಾರು ಕಾರಣಗಳಿರುತ್ತೆ. ಅದು ನೇಚರ್ ಇರ್ಬೋದು, ಅಥವಾ ಅಲ್ಲಿನ ವಾತಾವರಣ ಇರ್ಬೋದು, ಅಥವಾ ಇದು ಏನೋ ಅದು ಬೇಡ ಅಂದ್ಕೊಂಡೇ ಎಡಗಾಲಿಟ್ಟಿದ್ರೇನೋ ನೀವು ಹೋಗ್ಬೇಕು ಮುಂಚೆನೆ ಅಲ್ವಾ?
ಹೋಗಕ್ಕೆ ಮುಂಚೆನೇ ಅಂದ್ಕೊಂಡು. ಹೌದೌದು.
ಸೊ that is ಏನಂತಂದರೆ ಬ್ಯಾಟಿಂಗ್ ಆಡೋಕ್ಕೆ ಇಷ್ಟ ಇಲ್ಲ, ಕಳಿಸ್ಬಿಟ್ಟವ್ರೆ. ಆ ಒಂದು ಎರಡು ಬಾಲ್ ಆ ಕಡೆ ಈ ಕಡೆ ಹೋಯ್ತು, ಹಿಂಗೆ ಹಿಂಗೆ ಅಂದ್ರಿ ಬಿಟ್ಟಂಗೆ. ಅವ್ರೇನು ಅಂದ್ಕೊಂಡ್ರು, ಚೆನ್ನಾಗಿ ಬಿಡ್ತಿದ್ರ ನೀವು ಬಾಲ್ ಬಿಡ್ತೀರಿ, ನಾನು ಆಡೋಕ್ಕೆ ಇಷ್ಟ ಇಲ್ಲ ಅಂತ ಬಿಟ್ಟರೆ ನೀವು. ಆಮೇಲೆ ಒಂದು ಹಿಂಗೆ ಬಂತು, ಬೇಡಪ್ಪ ನಾನು ಕ್ರಿಕೆಟ್ ಆಡಲ್ಲ ನಾನು. So it is like that. ಏನಂತಂದರೆ ಇದು ಬಹಳ ಒಳ್ಳೆ ವಿಚಾರ ಇದು. ಅದು ಎಲ್ಲಿ ಹುಡುಕ್ತೀರಾ ನೀವು ಇಂಡಿಪೆಂಡೆನ್ಸು?
ಎಲ್ಲಿ ಹುಡುಕ್ತೀರಾ ಇಂಡಿಪೆಂಡೆನ್ಸ್? ಅಲ್ಲಿ ನೀವು ಹೊರಗಡೆ ಹುಡುಕ್ತಾ ಇದ್ರಿ, ಇಲ್ಲಿ ಹುಡುಕ್ತಾ ಸ್ಟಾರ್ಟ್ ಮಾಡಿದ್ರೆ ಇಂಡಿಪೆಂಡೆಂಟು ನಿಮ್ಮನ್ನು ತಗೊಂಡು ಹೋಗ್ಬಿಟ್ಟು ಜ ಸೆಂಟ್ರಲ್ ಜೈಲಲ್ಲಿ ಹಾಕಿದ್ರು ಇಂಡಿಪೆಂಡೆಂಟೇನು. ಒಂದು ಸಲ ಒಳಗಡೆ ಡಿ ಫ್ರೀಡಮ್ ಬಂದುಬಿಟ್ರೆ ಸೆಂಟ್ರಲ್ ಜೈಲಲ್ಲಿ ಹಾಕಿದ್ರು ನಮ್ಮ ಗುರುಗಳು ಹೇಳ್ತಿರ್ತಾರೆ, ಎಲ್ಲಿ ಅಲ್ಲೂ ಗಾಳಿ ಅದೇ, ಅಲ್ಲೂ ಬೆಳಕದೆ, ಅಲ್ಲೂ ನೀರದೆ, ಎಲ್ಲ ಅಲ್ಲಿರೋದೇ ಇಲ್ಲಿ, ಇಲ್ಲಿರೋದೇ ಅಲ್ಲಿ. So if you put thought for that, ಇದು ನನಗಿಲ್ಲವಲ್ಲ ಅಂದ ತಕ್ಷಣ ನಿಮ್ಮ ಎನರ್ಜಿ ಪೂರ್ತಿ ಅಲ್ಲಿಗೆ ಹೋಗುತ್ತೆ.
ಓಕೆ,
ಅದು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆಮೇಲೆ ಅದು ಅದಕ್ಕೆ ಸಂಬಂಧಪಟ್ಟ ಸಣ್ಣ ಸಣ್ಣ ವಿಷಯಗಳನ್ನ ಇರಿಟೇಷನ್ ಆಗಿ ನಿಮ್ಗೆ ಹೇಳುತ್ತದು. ಅದು ಅಂದ್ಕೊಳ್ಳುತ್ತೆ ನಿಮ್ಗೆ ಹೆಲ್ಪ್ ಮಾಡ್ತಿದ್ದೀನಿ ಅಂತ. ಯಾಕೆಂದರೆ ನೀವು ಹೇಳಿದ್ರಲ್ಲ ನನಗಿದು ಇಷ್ಟ ಇಲ್ಲ ಅಂತ, ಆವಾಗ ನೀವು ಹೇಳ್ಬಿಟ್ರಿ, ಫಸ್ಟ್ ಕಮ್ಯಾಂಡ್ ಒಂದು ಕೊಟ್ಬಿಟ್ರಿ ಅವಳಿಗೆ, ಇದು ಏನೋ ಸರಿ ಇಲ್ಲಪ್ಪ ಅಂತ.
ಕರೆಕ್ಟ್
ಆಮೇಲೆ ಅದು ಸರಿ ಇಲ್ಲ ಅನ್ನೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಹೇಳುತ್ತದು, ನಿಮ್ಗೆ ಹೇಳುತ್ತದು. ನೋಡು ಅಲ್ಲಿ ನೋಡು ಅವ್ರು ಸರಿ ಇಲ್ಲ, ನೋಡು ಇವ್ರು ಸರಿ ಇಲ್ಲ, ನೋಡು ಬರ್ಕೊಂಡು ಒಂದು ಹತ್ತು ನಿಮಿಷ ನಿದ್ದೆ ಮಾಡೋಣ ಅಂದ್ರೆ ಮಾಡೋಕ್ಕೆ ಬಿಡ್ತಾ ಇಲ್ಲ, ಹೀಗೆ ಸ್ಟಾರ್ಟ್ ಆಗುತ್ತದು. So it's a state of mind.
correct ತುಂಬ ಚೆನ್ನಾಗಿ ಹೇಳಿದ್ರಿ. ನನಗೆ ಒಂದು ಸಲ ನಂಗೆ ಅನಿಸಿತ್ತು, ಒಂದು ರೂಮಲ್ಲಿ ಕೂತ್ಕೊಂಡಿದ್ದೀವಿ ಅಂತ ಅಂದ್ಕೊಳ್ಳಿ ಸರ್, ರೂಮಿಂದ ನೀವು ಒಳಗಡೆಯಿಂದ ಬೋಲ್ಟ್ ಹಾಕೊಂಡು ಕೂತ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ಳಿ, ನೀವು ಸ್ವತಂತ್ರವಾಗಿದ್ದೀರಾ. ಹೊರಗಡೆಯಿಂದ ಯಾರಾದರೂ ನಿಮಗೆ ಚಿಲ್ಕ ಹಾಕೊಂಡು ಹೋದರೆ ನಿಮಗದು ಬಂಧನ.
ಅದೇ ಹೇಳಿದ್ದು,
ನೀವು ರೂಮಲ್ಲೇ ಇದ್ದೀರಾ, ಎಲ್ಲ ಸೇಮ್ ಇದೆ.
everything under my control is independence. If any one thing is under somebody else's control, it is not independence. ಈಗ ನಲವತ್ತು ದಿನ ವಿಶ್ ಪಿಕ್ಚರ್ ಶೂಟಿಂಗಿಗೆ ನಾವು ಅಲ್ಲಿದ್ವಿ. ಫಸ್ಟ್ ಮೂವತ್ತೈದು ದಿನ ಹೋಮ್ ಸಿಕ್ನೆಸ್ ಬರಲಿಲ್ಲ, we are enjoying it. ಹಗಲು ರಾತ್ರಿ ನಿದ್ದೆ ಕೆಟ್ಟು, ರಾತ್ರಿ ಮೂರು ಗಂಟೆಗೆ ಮಳಿಗೆ, ಬೆಳಗ್ಗೆ ಟಕ್ಕಂತ ಆರು ಗಂಟೆಗೆ ಹೇಳಿ, ಇವೆಲ್ಲ ಕಷ್ಟಗಳು ಇವತ್ತು. ಇವತ್ತಾದರೆ ಅದು ತುಂಬ ಕಷ್ಟಗಳು. ಯಾಕೆ ಏನು ಪ್ರಶ್ನೆಗಳು ಬರುತ್ತೆ ಇವತ್ತು, ಏನು ಸಿಗ್ತಾ ಇದೆ, ಯಾಕೆ, ಇದರಿಂದ ಏನು ಲಾಭ, ಇದೆಲ್ಲ ಇವತ್ತು ಬರುತ್ತೆ. ಆವತ್ತು ಮಾಡ್ತಾ ಇರೋದೆಲ್ಲ ನಮಗೆ ಖುಷಿ ಇದ್ದಿದ್ದರಿಂದ ಮೂವತ್ತು ದಿವಸ ಅದು ಅನ್ನಿಸ್ಲಿಲ್ಲ. ಮೂವತ್ತೆರಡು ಮೂವತ್ತ್ಮೂರು ದಿವಸ ಆದಮೇಲೆ ಅದು ಅಲ್ಲೊಂದು ಬೆಂಗಳೂರಿಗೆ ಹೋಗ್ತಾ ಇದೆ ಬಸ್ಸು ಅಂದ್ರೆ ಏನು ಅದೃಷ್ಟ ಮಾಡಿದೆ, ಇಲ್ಲೊಂದು ಯಾವುದೋ ಬೆಂಗಳೂರಿಂದ ನೀನು ಬೆಂಗಳೂರಿಂದ ಬಂದ್ಯಾ, ಹೆಂಗಿದೆ ಬೆಂಗಳೂರು
ಓಕೆ,
ಅಂದರೆ ಸ್ಟೇಟ್ ಆಫ್ ಮೈಂಡು, ಅದು ಮನಸ್ಸಿನ ಗುಣ, ಅದು ಮನಸ್ಸಿನ ಗುಣ. ಇದನ್ನು ನಾವು ಹೇಳಂದ್ರೆ ನಾವು ನಾವು ಅದಕ್ಕೆ ನಾನು ಯಾರು ಅನ್ನೋದನ್ನು ಬಹಳ ಮುಖ್ಯವಾಗಿ ಹುಡುಕಾಟ ಒಳಗಡೆ ಶುರು ಮಾಡಿದಾಗ ಅವೆಲ್ಲ ಉತ್ತರಗಳು ಸಿಗುತ್ತೆ.
ದೇವರು ಅಂದ್ರೇನು?
ಅನ್ವೇಷಣೆ ಮಾಡೋಣ.
ಧರ್ಮ ಅಂದ್ರೇನು?
ಧರ್ಮ, ಮತ, ಕುಲ, ಜಾತಿ, ವರ್ಣ ಅಂದರೆ
ಓಂ ಏನಿದ್ರ ಅರ್ಥ?
ಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ.
ಬ್ರಹ್ಮ, ಪರಬ್ರಹ್ಮ, ಆತ್ಮ, ಪರಮಾತ್ಮ ಇವೆಲ್ಲ ಬರೀ ಶಬ್ದಗಳ ಅಥವಾ ನಿಜಕ್ಕೂ ಇದಕ್ಕೆ ಅರ್ಥ ಇದೆಯಾ?
ಅಹಂ ಬ್ರಹ್ಮಾಸ್ಮಿ ತತ್ ತ್ವಂ ಅಸಿ ಅಯಂ ಆತ್ಮಾನಾಂ ಪ್ರಜ್ಞಾನಂ ಬ್ರಹ್ಮ.
ನಾನು ಅಂದ್ರೆ ಯಾರು? ಮನಸ್ಸ, ದೇಹನ, ಬುದ್ಧಿನ, ಚಿತ್ತನ, ಏನು?
ಹುಡ್ಕೋಣ ಬನ್ನಿ, ಹುಡ್ಕೋಣ.